Hi friends, welcome back to my YouTube channel. Friends, ಇವತ್ತಿನ ವಿಡಿಯೋದಲ್ಲಿ ಮೆಟ್ಲು ಹತ್ತಿ ಇಳಿದ್ರೆ ಪ್ರೆಗ್ನೆಂಟ್ ಟೈಮಲ್ಲಿ ಏನಾದರೂ ಪ್ರಾಬ್ಲಮ್ ಆಗುತ್ತಾ, ಬೇಬಿಗೆ ಏನಾದರೂ ಪ್ರಾಬ್ಲಮ್ ಆಗುತ್ತಾ, ಇಲ್ಲಿದ್ರೆ ನಮಗೆ ಅಬಾರ್ಷನ್ ಆಗುತ್ತಾ ಅನ್ನೋದ್ರ ಬಗ್ಗೆ ತುಂಬ ಡೌಟ್ಸ್ ಇರುತ್ತೆ. ಎಕ್ಸ್ಪೆಷಲಿ ಪ್ರೈಮ್ ಪ್ರೆಗ್ನೆನ್ಸಿಲಂತೂ ಪ್ರತಿಯೊಂದು ವಿಷಯದಲ್ಲೂ ನಾವು ಸೆನ್ಸಿಟಿವ್ ಆಗಿ ಥಿಂಕ್ ಮಾಡ್ತೀವಿ ಅಲ್ವಾ. ಸೊ ಇವತ್ತಿನ ಟಾಪಿಕಲ್ಲಿ ಸ್ಟೆಪ್ಸ್ನ ಹತ್ತಿ ಇಳಿದ್ರೆ ಏನಾಗುತ್ತೆ ಪ್ರೆಗ್ನೆನ್ಸಿ ಟೈಮಲ್ಲಿ, ಇದರಿಂದ ಏನಾದರೂ ಯೂಸ್ ಆಗುತ್ತಾ ಅಥವಾ ಏನಾದರೂ ಪ್ರಾಬ್ಲಮ್ ಆಗುತ್ತಾ ಅನ್ನೋದ್ರ ಬಗ್ಗೆ ಸಿಂಪಲ್ ಆಗಿ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಕೊನೆವರೆಗೂ ನೋಡಿ ಆ್ಯಂಡ್ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ಪ್ರೆಗ್ನೆನ್ಸಿ ಟೈಮಲ್ಲಿ ಕೆಲವೊಂದನ್ನ ನಾವು ಮಾಡಿದರೆ ತುಂಬ ಒಳ್ಳೆಯದು, ಕೆಲವೊಂದನ್ನ ಮಾಡಬಾರ್ದ್ರೆ ಮಾಡ್ದಂಗೆ ಇದ್ರೇ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ ಅಲ್ವಾ. ಸೊ ಅವಾಗಿನ ಕಾಲದಲ್ಲಿ ಅಪ್ ಟು ಡೆಲಿವರಿಗೆ ಹೋಗೋ ಟೈಮ್ವರೆಗೂ ಹೆಣ್ಮಕ್ಳು ತುಂಬ ಕೆಲಸ ಮಾಡ್ತಾಯಿದ್ರು, ಮೈ ಬಗ್ಸಿ ಕೆಲಸ ಮಾಡ್ತಾಯಿದ್ರು. ಸೊ ಹಾಗಾಗಿ ಅವ್ರಿಗೆ ಈಸಿಯಾಗಿ ನಾರ್ಮಲ್ ಡೆಲಿವರಿ ಆಗ್ತಾಯಿತ್ತು, ಮತ್ತು ಅವರು ವೆಯ್ಟ್ ಗೈನ್ ಕೂಡ ಆಗ್ತಾ ಇರಲಿಲ್ಲ. ಡೆಲಿವರಿ ಆದಮೇಲೆ ಅಷ್ಟೇ ಈಸಿಯಾಗಿ ವೆಯ್ಟ್ ರೆಡ್ಯೂಸ್ ಕೂಡ ಆಗ್ತಾಯಿತ್ತು ಅಲ್ವಾ. ಸೊ ಯಾಕೆ ಅಂತಂದರೆ ಅವ್ರು ಅಷ್ಟು ಚೆನ್ನಾಗಿ ಕೆಲಸ ಮಾಡ್ಕೊಳ್ತಾಯಿದ್ರು, ಮತ್ತು ಯಾರ ಮೇಲೂ ಡಿಪೆಂಡ್ ಆಗ್ತಾ ಇರಲಿಲ್ಲ, ಮತ್ತು ತಿಂದಂತೂ ಕುತ್ಕೊತಾ ಇರಲಿಲ್ಲ. ಇವಾಗಿನ ಜನ್ರೇಷನಲ್ಲಿ ಹೆಂಗೆ ಅಂತ ಹೇಳಿದರೆ ಪ್ರೆಗ್ನೆನ್ಸಿ ಕನ್ಫರ್ಮ್ ಆದಮೇಲೆ ಕಂಪ್ಲೀಟ್ ಬೆಡ್ ರೆಸ್ಟ್ ಮಾಡ್ಕೊಳ್ತಾರೆ. ಬರೀ ತಿನ್ನೋದು, ಏನಾದರೂ ಕೆಲಸ ಮಾಡಿದರೆ ಬೇಬಿಗೆ ಏನಾದರೂ ಪ್ರಾಬ್ಲಮ್ ಆಗುತ್ತೆ, ಅಬಾರ್ಟ್ ಆಗುತ್ತೆ ಅಂತ ಅಂದ್ಕೊಂಡು ಬರೀ ತಿನ್ನೋದು ಮಲಗೋದು. ಸೊ ಇದನ್ನ ತುಂಬ ಜನ ಫಾಲೋ ಮಾಡ್ತಾರೆ. ಇದನ್ನ ಬ್ಲೈಂಡಾಗಿ ಸೇಫ್ ಆಗಿರ್ತೀವಿ ನಾವು ಪ್ರೆಗ್ನೆನ್ಸಿಲಿ, ಏನು ಕೆಲಸ ಮಾಡ್ದಂಗಿದ್ರೆ ಅಂತ ಅನ್ಕೊತಾರೆ. ಇದು ಕಂಪ್ಲೀಟ್ಲಿ ರಾಂಗ್. ಏಕೆ ಅಂತಂದರೆ ನಾವು ಪ್ರೆಗ್ನೆನ್ಸಿ ಟೈಮಲ್ಲಿ ನಾವು ಎಷ್ಟು ಚೆನ್ನಾಗಿ ಹೆಲ್ದಿಯಾಗಿ ಕೆಲಸ ಮಾಡ್ಕೊಳ್ತೀವೋ ನಮ್ಮ ಬೇಬಿಗೂ ಅಷ್ಟೇ ಹೆಲ್ಪ್ ಆಗುತ್ತೆ, ಮತ್ತು ನಮಗೂ ಕೂಡ ಅಷ್ಟೇ ಹೆಲ್ಪ್ ಆಗುತ್ತೆ, ಎಸ್ಪೆಷಲಿ ಡೆಲಿವರಿ ಟೈಮಲ್ಲಿ. ಯಾಕೆಂತಂದರೆ ನಾವೇನು ಕೆಲಸ ಮಾಡ್ದಂಗೆ ಕೂತ್ಕೊಂಡ್ರೆ ಬರೀ ಕೊಲೆಸ್ಟ್ರಾಲ್ ಜಾಸ್ತಿ ಆಗುತ್ತೆ, ವೆಯ್ಟ್ ಗೈನ್ ಆಗುತ್ತೆ, ಅಷ್ಟು ಬಿಟ್ಟರೆ ಬೋನ್ಸ್ ಅನ್ನೋದು ಸ್ಟ್ರಾಂಗ್ ಆಗೋದಿಲ್ಲ. ಈವನ್ ಬೇಬಿಗೂ ಅಷ್ಟೇ, ನಾವು ಕೆಲಸ ಮಾಡ್ತಾಯಿದ್ರೆ ಬೇಬಿಗೆ ಶಾರ್ಪ್ ಆಗುತ್ತೆ, ಬ್ರೈನ್ ಶಾರ್ಪ್ ಆಗುತ್ತೆ, ಮತ್ತು ಬೇಬಿ ಬೋನ್ಸು ಮಸಲ್ಸು ಸ್ಟ್ರಾಂಗ್ ಆಗುತ್ತೆ. ಸೊ ಸ್ಟೆಪ್ಸ್ನ ಹತ್ತಿ ಇಳಿಯೋದ್ರಿಂದ ಏನೂ ಪ್ರಾಬ್ಲಮ್ ಆಗೋದಿಲ್ಲ, ತುಂಬ ಹೆಲ್ಪ್ ಆಗುತ್ತೆ. ಏಕೆಂತಂದರೆ ಸ್ಟೆಪ್ಸ್ ಹತ್ತಿ ಇಳಿಯೋದ್ರಿಂದ ನಮ್ಮದು ಗರ್ಭಾಶಯ ಸ್ವಲ್ಪ ಅಗಲ ಆಗುತ್ತೆ. ಸೊ ಇದರಿಂದ ನಾರ್ಮಲ್ ಡೆಲಿವರಿಗೆ ತುಂಬ ಹೆಲ್ಪ್ ಆಗುತ್ತೆ. ಸರ್ವಿಕ್ಸ್ ಚೆನ್ನಾಗಿ ಡೈಲ್ಯೂಟ್ ಆಗುತ್ತೆ ಸ್ಟೆಪ್ಸ್ನ ಹತ್ತಿ ಇಳಿಯೋದ್ರಿಂದ. ಅಟ್ಲೀಸ್ಟ್ ದಿನಕ್ಕೆ ಮಿನಿಮಮ್ ಒಂದು 20 ಸ್ಟೆಪ್ಸ್ನಾದರೂ ನಾವು ಹತ್ತಿ ಇಳಿದ್ರೆ ಸೊ ಬೇಗ ನಾರ್ಮಲ್ ಡೆಲಿವರಿ ಆಗಲಿಕ್ಕೂ ಕೂಡ ಹೆಲ್ಪ್ ಆಗುತ್ತೆ. ಇದು ನ್ಯಾಚುರಲ್ ಆಗಿ ಪೈನ್ ಬರಲಿಕ್ಕೂ ಕೂಡ ಹೆಲ್ಪ್ ಆಗುತ್ತೆ. ನಮ್ಮದು ಏನಾದರೂ ಹೈ ರಿಸ್ಕ್ ಪ್ರೆಗ್ನೆನ್ಸಿ ಇದೆ ಅಂತ ಹೇಳಿದರೆ ನಾವು ಸ್ವಲ್ಪ ಕೇರ್ ತೊಗೊಳ್ಬೇಕಂದ್ರೆ ಆದಷ್ಟು ಕೆಲಸ ಮಾಡೋದನ್ನ ಅವಾಯ್ಡ್ ಮಾಡ್ಕೊಳ್ಬೇಕಾಗತ್ತೆ. ಹೈ ರಿಸ್ಕ್ ಅಂದರೆ 30+ ಮೇಲೆ ಏನಾದರೂ ಪ್ರೆಗ್ನೆಂಟ್ ಆಗಿರೋರು, ಇಲ್ದಿದ್ರೆ ತುಂಬ ಇಯರ್ ಆದಮೇಲೆ ನಾವು ಪ್ರೆಗ್ನೆನ್ಸಿ ಪ್ಲಾನ್ ಮಾಡ್ಕೊಂಡಿರೋದು, ಪ್ರೆಗ್ನೆನ್ಸಿ ಆಗಿರೋದು, ಸೊ ತುಂಬ ಸೆನ್ಸಿಟಿವ್ ಆಗಿ ನಮ್ಮ ಪ್ರೆಗ್ನೆನ್ಸಿ ಇದೆ ಅಂತ ಹೇಳಿದರೆ ಅವರು ಸ್ವಲ್ಪ ರೆಸ್ಟ್ ಮಾಡೋದು ಅದು ಇದು ಇರುತ್ತೆ. ಬಟ್ ನಾರ್ಮಲಾಗಿ ನಿಮ್ಮ ಪ್ರೆಗ್ನೆನ್ಸಿ ನಾರ್ಮಲ್ ಆಗಿದೆ, ಹೆಲ್ದಿ ಆಗಿದೆ ಅಂತ ಹೇಳಿದರೆ ಅಟ್ಲೀಸ್ಟ್ ದಿನಕ್ಕೆ ಒಂದು 20 ಸ್ಟೆಪ್ಸ್ ಆದರೂ ನೀವು ಹತ್ತಿ ಇಳಿಬೇಕು. ಇದರಿಂದ ನಿಮಗೆ ಮಸಲ್ಸ್ ಸ್ಟ್ರಾಂಗ್ ಆಗ್ತವೆ, ಬೋನ್ಸು ಸ್ಟ್ರಾಂಗ್ ಆಗುತ್ತೆ, ಮತ್ತು ನಿಮಗೂ ಒಂದು ಆ್ಯಕ್ಟಿವ್ ಆದಂಗೆ ಆಗುತ್ತೆ, ಮತ್ತು ಬೇಬಿಗೂ ಅಷ್ಟೇ ತುಂಬ ಹೆಲ್ಪ್ ಆಗುತ್ತೆ. ಸೊ ಬೇಬಿಗೂ ಒಂದು ಆ್ಯಕ್ಟಿವ್ ಆದಂಗೆ ಆಗಿರುತ್ತೆ, ಮತ್ತು ಬೇಬಿ ಮಸಲ್ಸ್ ಮತ್ತು ಬೋನ್ಸು ಕೂಡ ಬೇಬಿದು ಸ್ಟ್ರಾಂಗ್ ಆಗ್ತಾ ಇರುತ್ತೆ.
ಸೊ ಸ್ಟೆಪ್ಸ್ ಹತ್ತಿ ಇಳಿಬೇಕಾದ್ರೆ ಸ್ವಲ್ಪ ಕೇರ್ ಆಗಿರಬೇಕು. ಅಂದರೆ ಆ ಕಡೆ ಈ ಕಡೆ ಏನಾದರೂ ಇಟ್ಕೊಳೋದಿದ್ರೆ ಅದನ್ನು ಹಿಡ್ಕೊಂಡು ಹತ್ತಬೇಕಾಗುತ್ತೆ. ಇಲ್ಲ ಅಂತ ಹೇಳಿದರೆ ಸ್ಟೆಪ್ಸ್ ಏನಾದರೂ ನೀರಿಂದ ನೆಂದಿದೆಯಾ, ಯಾಕೆಂತಂದರೆ ಜಾರೋ ಚಾನ್ಸಸ್ ಇರುತ್ತೆ. ಸೊ ಸ್ಟೆಪ್ಸ್ ಏನಾದರೂ ನೆಂದಿದೆಯಾ ಅಂತಲೂ ನೋಡಿಕೊಂಡು, ಏನು ಮತ್ತು ಕಾರ್ಪೆಟ್ ಏನಾದರೂ ಮ್ಯಾಟ್ ಏನಾದರೂ ಹಾಕಿದರೆ ಮ್ಯಾಟಲ್ಲೂ ಜಾರೋ ಚಾನ್ಸಸ್ಸು ಇರುತ್ತೆ. ಸೊ ಸ್ವಲ್ಪ ಹುಷಾರಾಗಿ, ಮತ್ತು ಸ್ಯಾರಿ ವೇರ್ ಮಾಡ್ತಾಯಿದ್ರೆ ಸ್ಯಾರಿದು ಏನಾದರೂ ಬಟ್ಟೆ ಸಿಗಾಕೊಂಡು ಜಾರೋ ಚಾನ್ಸಸ್ಸು ಇರುತ್ತೆ. ಸೊ ಅವನ್ನೆಲ್ಲ ನಾವು ನೋಡಿಕೊಂಡು ನಿಧಾನವಾಗಿ ದಿನಕ್ಕೆ ಒಂದು 20 ಸ್ಟೆಪ್ಸ್ ಹತ್ತಿ ಇಳಿಯೋದ್ರಿಂದ ಪ್ರೆಗ್ನೆನ್ಸಿ ಟೈಮಲ್ಲಿ ತುಂಬ ಹೆಲ್ಪ್ ಆಗುತ್ತೆ. ಎಸ್ಪೆಷಲಿ ನಾರ್ಮಲ್ ಡೆಲಿವರಿ ಯಾರು ಟ್ರೈ ಮಾಡಬೇಕು ಅಂತ ಅಂದ್ಕೊಂಡಿರ್ತೀರ ಅವರಿಗಂತೂ ಇದು ಒಳ್ಳೆ ಎಕ್ಸಸೈಸು, ಈಸಿಯಾಗಿ ನಾರ್ಮಲ್ ಡೆಲಿವರಿ ಆಗುತ್ತೆ. ಸ್ಟೆಪ್ಸ್ನ ಹತ್ತಿ ಇಳಿಯೋದ್ರಿಂದ ಯಾವುದೇ ರೀತಿ ಅಬೋಷನ್ ಆಗೋದಿಲ್ಲ. ಸ್ವಲ್ಪ ಕೇರ್ ತೊಗೊಂಡು ಜಾರದೆ ಥರ ಬೀಳದೆ ಇರೋ ಥರ ಸ್ವಲ್ಪ ಕೇರ್ ತೊಗೊಂಡು ನಿಧಾನವಾಗಿ ಹತ್ತಿ ಇಳಿಯೋದ್ರಿಂದ ತುಂಬ ಹೆಲ್ಪ್ ಆಗುತ್ತೆ. ಸೊ ಪ್ರೆಗ್ನೆಂಟ್ ಇದ್ದೀವಿ ಅಂತ ಹೇಳಿ ಸ್ಟೆಪ್ಸ್ನ ಹತ್ತು ಇಳಿಯೋದಂಗೆ ಅಥವಾ ಏನು ಕೆಲಸ ಮಾಡ್ದಂಗೆ ಕುತ್ಕೊಳಕ್ಕಂತೂ ಹೋಗಬೇಡಿ. ಫಸ್ಟ್ ಟ್ರೈಮಿಸ್ಟರಲ್ಲಿ ಸ್ವಲ್ಪ ಜಾಗೃತವಾಗಿ ಇದ್ದರೆ ಸಾಕು. ಅಂದರೆ ನಿಧಾನವಾಗಿ ಹತ್ತಿ ಇಳಿಯೋದು, ಇಲ್ಲದಿದ್ರೆ ಹತ್ತದೇ ಇದ್ರೂ ಆಗುತ್ತೆ ಫಸ್ಟ್ ಟ್ರೈಮಿಸ್ಟರಲ್ಲಿ. ಸೆಕೆಂಡ್ ಟ್ರೈಮಿಸ್ಟರಿಂದ ಥರ್ಡ್ ಟ್ರೈಮಿಸ್ಟರ್ವರೆಗೂ ಆರಾಮಾಗಿ ಹತ್ತಿ ಇಳಿಬೋದು. ಬಟ್ ವೆಯ್ಟ್ ಏನು ಇಟ್ಕೊಂಡಂಗೆ ನಿಮ್ಮ ಪಾಡಿಗೆ ನೀವು ಹತ್ತಿ ಇಳಿಯೋದು. ಕೆಲವರು ಏನಾದರೂ ಈಗ ನಾರ್ಮಲ್ ಬಟ್ಟೆ ಮೇಲೆ ಒಣಗಾಕಬೇಕು ಅಂತ ಇದ್ರೆ ಬಟ್ಟೆ ತೊಗೊಂಡು ಹೋಗೋದು, ಆ ಥರ ಏನಲ್ಲ, ನಾರ್ಮಲಾಗಿ ಒಂದು ಎಕ್ಸಸೈಸ್ ಅಷ್ಟೇನೆ, ಜಸ್ಟ್ ಹತ್ತಿ ಇಳಿಯೋದು. ಈ ಥರ ಮಾಡ್ಕೊಳ್ಳೋದ್ರಿಂದ ನಾರ್ಮಲ್ ಡೆಲಿವರಿಗೆ ತುಂಬ ಹೆಲ್ಪ್ ಆಗುತ್ತೆ. ಸೊ ಸರ್ವಿಕ್ಸ್ ಅನ್ನೋದು ಬೇಗ ಡೈಲ್ಯೂಟ್ ಆಗಲಿಕ್ಕೂ ಕೂಡ ಇದು ಹೆಲ್ಪ್ ಆಗುತ್ತೆ. ಸೊ ನಾರ್ಮಲ್ ಡೆಲಿವರಿಗೆ ಯಾರೆಲ್ಲ ಟ್ರೈ ಮಾಡ್ತಾ ಇರ್ತಾರೆ ಅವರು ವಾಕಿಂಗ್ ಆಗಿರ್ಬೋದು, ಮತ್ತು ಏನೋ ಸ್ಟೆಪ್ಸ್ ಹತ್ತಿ ಇಳಿಯೋದು ಅಥವಾ ಮನೆ ಕೆಲಸ ಮಾಡ್ಕೊಳ್ಳೋದು, ನಿಮ್ಮ ಕೆಲಸ ನೀವು ಮಾಡ್ಕೊಳ್ಳೋದು, ಇವೆಲ್ಲ ಕೂಡ ನಾರ್ಮಲ್ ಡೆಲಿವರಿಗೆ ಒಳ್ಳೆ ಎಕ್ಸಸೈಸ್ಗಳು. ಎಕ್ಸಸೈಸ್ ಅಂತಲ್ಲ, ನಿಮ್ಮ ಕೆಲಸ ಮಾಡ್ಕೊಂಡಂಗೆ ಆಗುತ್ತೆ, ಈ ಕಡೆ ಒಂದು ಕಡೆ ಎಕ್ಸಸೈಸು ಮಾಡ್ದಂಗೆ ಆಗುತ್ತೆ. ಸೊ ಸ್ಟೆಪ್ಸ್ ಹತ್ತಿ ಇಳಿಯೋದ್ರಿಂದ ಯಾವುದೂ ರೀತಿ ಪ್ರಾಬ್ಲಮ್ ಆಗೋದಿಲ್ಲ. ಸೊ ನಾನು ಫಸ್ಟು ಪ್ರೆಗ್ನೆನ್ಸಿ ಇದ್ದಾಗ ನನಗೆ ಸ್ವಲ್ಪ ಕನ್ಫ್ಯೂಷನ್ ಆಗ್ತಾ ಇತ್ತು. ಅದು ನನಗೆ ಅಂತ ಅಲ್ಲ, ಎಲ್ಲರಿಗೂ ಅಷ್ಟೇ, ಸ್ವಲ್ಪ ಸೆನ್ಸಿಟಿವ್ ಆಗಿ ಥಿಂಕ್ ಮಾಡ್ತಾರೆ. ಪ್ರತಿಯೊಂದು ವಿಷಯನೂ ಎಲ್ಲರನ್ನೂ ಕೇಳಲಿಕ್ಕೂ ಮುಜುಗರ ಅಂತ ಅನಿಸ್ತಾ ಇರುತ್ತೆ. ಸೊ ಅಂಥವ್ರಿಗೆ ಈ ವಿಡಿಯೋ ಹೆಲ್ಪ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಸ್ಮಾಲ್ ವಿಡಿಯೋ ಆಗಿರ್ಬೋದು, ಬಟ್ ತುಂಬ ಜನಕ್ಕೆ ಯೂಸ್ ಆಗುತ್ತೆ ಅಂತ ಅಂದ್ಕೊಂಡು ಈ ವಿಡಿಯೋ ಮಾಡಿದ್ದೀನಿ. ಸೊ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you all, take care.